ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 4000 ದುಡ್ಡು ಆದರೂ ಬಿಡುಗಡೆ ಆಗ್ತಾ ಇದ್ದು ಈ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಬರೀ 2000 ಅಷ್ಟೇ ಅಲ್ಲ, 4000 ದುಡ್ಡು ಬಿಡುಗಡೆ ಮಾಡುವುದರ ಬಗ್ಗೆ ಸರ್ಕಾರ ಈಗ ಚಿಂತನೆ ನಡೆಸಿದೆ. ಹೌದು, ಈಗ ಎಷ್ಟು ದಿನ ಅಂತ ಗೃಹಲಕ್ಷ್ಮಿಯರಿಗೆ ದುಡ್ಡು ಕೊಡೋದೆ ಹಾಗೆ ಕಾಯ್ತಾ ಇರೋದು ಅಂತ ಈಗ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರ್ತಕ್ಕಂತಹ ಸ್ಪಷ್ಟನೆ. ಸರ್ಕಾರ ಈಗ ಹಣವನ್ನು ಹೊಂದಾಣಿಕೆ ಮಾಡಲಿಕ್ಕೆ ಸ್ವಲ್ಪ ದಿನ ತಡವಾಗಿದೆ, ಇನ್ನೇನು ನಾವು ತಡ ಮಾಡೋದಿಲ್ಲ. ಈಗ ಬರೀ ಒಂದು ಕಂತು ಅಷ್ಟೇ ಅಲ್ಲ, 2 ಕಂತುಗಳನ್ನಾದರೂ ಹಾಕಿ ಕೊಡ್ತೇವೆ ಅಂತಕ್ಕಂತಹ ಆಶ್ವಾಸನೆಯನ್ನು ಕೊಟ್ಟಿದ್ದು. ಸೊ ಅದರ ಮೇರೆಗೆ ಯಾವ ಯಾವ ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ, ಈಗ ಸದ್ಯಕ್ಕೆ ಯಾವ ತಿಂಗಳ ಹಣವನ್ನು ನಮ್ಮ ಖಾತೆಗಳಿಗೆ ಅಂದರೆ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾ ಇದ್ದಾರೆ, ಇನ್ನು ಗೃಹಲಕ್ಷ್ಮಿಯರ ಪಟ್ಟಿಯಲ್ಲಿ ನಿಮ್ಮದು ಕೂಡ ಹೆಸರು ಇದೆಯಾ ಇಲ್ವಾ, ಈಗಾಗಲೇ ಸಾಕಷ್ಟು ಫಲಾನುಭವಿಗಳನ್ನಂತೂ ತೆಗೆದುಹಾಕಿದ್ದಾರೆ, ಇನ್ನೂ ಕೂಡ ತೆಗೆದುಹಾಕ್ತಾ ಇದ್ದಾರೆ. ರೇಷನ್ ಕಾರ್ಡ್ಲಿಗೆ ಅಪ್ಲೈ ಮಾಡಲಿಕ್ಕೂ ಕೂಡ ಈಗ ಸರ್ಕಾರ ಬಿಡ್ತಾ ಇಲ್ಲ, ಅಂಥದ್ರಲ್ಲಿ ರೇಷನ್ ಕಾರ್ಡನ್ನು ರದ್ದು ಮಾಡ್ತಾ ಇದ್ದಾರೆ. ಯಾಕೆ ಈ ರೀತಿ? ಪ್ರತಿಯೊಂದು ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇನ್ನು ರೇಷನ್ ಕಾರ್ಡ್ ಇದ್ದಂಥವರಿಗೆ 5 ಹೊಸ ವಸ್ತುಗಳು ಫ್ರೀಯಾಗಿ ಸಿಗ್ತಾ ಇದೆ. ಸೊ ಅದು ನಿಮಗೆ ಅಲ್ಪ ಸ್ವಲ್ಪ ಗೊತ್ತಿರ್ಬೋದು, ಆದರೆ ಅದರಲ್ಲಿ ಯಾವ ಯಾವ ವಸ್ತುಗಳು ಸಿಗ್ತಾ ಇದೆ, ಯಾವ ದಿನದಿಂದ ಯಾವ ತಿಂಗಳಿನಿಂದ ನಿಮ್ಮ ಒಂದು ನ್ಯಾಯಬೆಲೆ ಅಂಗಡಿಯಲ್ಲಿ ಸಿಗ್ತಾ ಇದೆ, ಅದಕ್ಕೋಸ್ಕರ ಏನಾದರೂ ಡಾಕ್ಯುಮೆಂಟ್ಸ್ಗಳನ್ನು ಕೊಡಬೇಕಾ, ಪ್ರತಿಯೊಂದು ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ.
ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ 23ನೇ ಕಂತಿನ ಹಣ ಅಷ್ಟೇ ಅಲ್ಲ, 24ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ. 2000 ಅಷ್ಟೇ ಅಲ್ಲ, ಇನ್ನು 2000, ಟೋಟಲ್ 5000 ಕೋಟಿಯಷ್ಟು ಹಣ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಿಡುಗಡೆ ಆಗಿದ್ದು, ಆ ಒಂದು ದುಡ್ಡು ನಿಮ್ಮೆಲ್ಲರ ಖಾತೆಗಳಿಗೆ ಈಗ ಜಮಾ ಆಗ್ತಾ ಇದೆ. ಹೌದು ಸ್ನೇಹಿತರೆ, 2500 ಕೋಟಿ ಫಸ್ಟ್ ಹಣ ನಿಮಗೆ ಒಂದು ಕಂತಿಗೆ ಬೇಕಾದರೆ ಎರಡು ಕಂತಿಗೆ 5000 ಕೋಟಿ ಅಷ್ಟು ದುಡ್ಡು ಬೇಕಾಗತ್ತೆ. ಈಗ ಅಷ್ಟೊಂದು ದುಡ್ಡನ್ನು ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಈಗ ಸರ್ಕಾರ ಬಿಡುಗಡೆ ಮಾಡಿದೆ. ಈಗ ಸದ್ಯಕ್ಕೆ ಟ್ರಯಲ್ ಕೂಡ ನಡೆದಿದೆ, ಯಾವುದೇ ರೀತಿ ತಾಂತ್ರಿಕ ದೋಷಗಳು ಸದ್ಯಕ್ಕೆ ಕಂಡು ಬಂದಿಲ್ಲ. ಸೊ ಕಂಡು ಬಂದಿದ್ದೆ ಆದರೆ 4-5 ದಿನಗಳ ಕಾಲ ಮತ್ತೆ ಡಿಲೇ ಆಗುವಂತಹ ಸಾಧ್ಯತೆ ಕೂಡ ಇದೆ. ಆದರೆ ಸದ್ಯಕ್ಕೆ ತಾಂತ್ರಿಕ ದೋಷಗಳು ಈಗ ಕಂಡು ಬಂದಿಲ್ಲ, ಹಾಗಾಗಿ ನಿಮ್ಮ ಖಾತೆಗಳಿಗೆ ಇನ್ನು ಸ್ಪೀಡಾಗಿ ಜಮಾ ಆಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಸೊ ಸರ್ಕಾರ ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ಜಮಾ ಮಾಡಿ ಕ್ಲಿಯರ್ ಮಾಡಬೇಕಾಗಿದೆ. 23 ಅಂದರೆ ಆಗಸ್ಟ್ ತಿಂಗಳ ಹಣ, 24ನೇ ಕಂತಿನ ಹಣ ಅಂದರೆ ಸೆಪ್ಟೆಂಬರ್ ತಿಂಗಳ ಹಣ ಆಗಿರುತ್ತೆ. ಈ ಎರಡೂ ಕಂತುಗಳನ್ನು ಮೊದಲು ಕ್ಲಿಯರ್ ಮಾಡ್ತಾರೆ, ತದನಂತರ ಅಕ್ಟೋಬರ್ ತಿಂಗಳ ಹಣ ಕೂಡ ಹಾಕಿ ಕೊಡ್ತಾರೆ. ಈಗ ಸರ್ಕಾರಿ ನೌಕರಸ್ಥರ ವೇತನ ಯಾವ ರೀತಿಯಾಗಿ ಜಮಾ ಆಗ್ತಿರತ್ತೆ ಆ ರೀತಿ ದುಡ್ಡನ್ನು ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾರೆ. ಈಗ ಮಧ್ಯದಲ್ಲಿ ಕೂಡ ನಿಮಗೆ ಗೊತ್ತಿದೆ, ಈಗ ಸರ್ಕಾರದ ಹಾವಳಿ, ಅದರಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ರು, 3 ತಿಂಗಳಿಗೊಮ್ಮೆ ದುಡ್ಡನ್ನು ನಾವು ಜಮಾ ಮಾಡ್ತೀವಿ ಅಂತಕ್ಕಂತಹ ಮಾಹಿತಿ ಇಲ್ಲಿ ಸಿಕ್ಕಿತ್ತು. ಆದರೆ ಆವಾಗಲೇ ಒಂದು ಸ್ಪಷ್ಟನೆಯನ್ನು ಕೊಟ್ಟರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಇಲ್ಲ ಆ ರೀತಿ ಏನಿಲ್ಲ, ಸೊ ನಿಮ್ಮ ಖಾತೆಗಳಿಗೆ ನಾವು ಪ್ರತಿ ತಿಂಗಳು ಕೂಡ ಕೊಡ್ತೇವೆ ಅಂತ ಹೇಳಿದ್ವಿ. ಅದೇ ರೀತಿಯಾಗಿ ನುಡಿದಂತೆ ನಡಿತೀವಿ. ನಾವು ಎಲ್ಲರ ಖಾತೆಗಳಿಗೆ ಪ್ರತಿ ತಿಂಗಳು ಕೂಡ 2000 ದುಡ್ಡನ್ನು ಜಮಾ ಮಾಡ್ತೀವಿ. ಯಾವುದೇ ಕಂತುಗಳನ್ನು ನಾವು ಪೆಂಡಿಂಗ್ ಉಳಿಸೋದಿಲ್ಲ. ಈಗ 23ನೇ ಕಂತಿನ ಹಣ ಜಮಾ ಮಾಡಬೇಕಾಗಿದೆ. ಅದೇ ರೀತಿಯಾಗಿ 24, 25 ಹಾಗೆ ನವೆಂಬರ್ ತಿಂಗಳದ 26ನೇ ಕಂತಿನ ಹಣ ಎಲ್ಲವನ್ನ ಬಿಟ್ಟು ನಾವು ಡೈರೆಕ್ಟಾಗಿ 25, 26ನೇ ಕಂತಿನ ಹಣವನ್ನು ಹಾಕೋದಿಲ್ಲ. ಸೊ ಮೊದಲು 23 ಮತ್ತು 24ನೇ ಕಂತಿನ ಹಣವನ್ನು ಹಾಕಿ ತದನಂತರ ಉಳಿದ ಕಂತುಗಳನ್ನು ಜಮಾ ಮಾಡ್ತೀವಿ ಅಂತ ಆಶ್ವಾಸನೆಯನ್ನು ಕೊಟ್ಟರು. ಸೊ ಅದರ ಮೇರೆಗೆ ಎಲ್ಲ ಮಹಿಳೆಯರಿಗೂ ಕೂಡ ಈ ಮಾಹಿತಿಯನ್ನು ಅಪ್ಡೇಟ್ ಅವಾಗಲೇ ಕೂಡ ಕೊಟ್ಟಿದ್ವಿ. ಸೊ ಅದೇ ರೀತಿಯಾಗಿ ಈಗೂ ಕೂಡ ತಿಳಿಸ್ತಾ ಇದ್ವಿ. ಯಾವುದೇ ಕಾರಣಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಸ್ನೇಹಿತರ. ಇನ್ನು ರೇಷನ್ ಕಾರ್ಡ್ನಲ್ಲಿ ಕೂಡ ನಿಮಗೆ 5 ವಸ್ತುಗಳು ಸಿಗ್ತಾ ಇತ್ತು. ಯಾವ ಯಾವ ವಸ್ತುಗಳು ಸಿಗ್ತಾ ಇದೆ ನೀವು ಅನ್ಕೊಂಡಿದ್ದೀರಾ? ಈಗ ಬರೀ ನಿಮಗೆ 5 ಕೆಜಿ 10 ಕೆಜಿ ಅಕ್ಕಿ ಸಿಗ್ತಾ ಇತ್ತು. ಅದರಲ್ಲಿ 5 ಕೆಜಿ ಅಕ್ಕಿ ಮಾತ್ರ ಸಿಗುತ್ತೆ. ಇನ್ನು 5 ಕೆಜಿ ಅಕ್ಕಿಯ ಬದಲಾಗಿ 5 ವಸ್ತುಗಳು ಸಿಗುವಂಥದ್ದು. ಈಗ ಬೇಳೆಕಾಳುಗಳು, ಅದರ ಜೊತೆಗೇನೆ ತೊಗರಿ ಬೇಳೆ ಆಗಿರಲಿ, ಉಪ್ಪು ಆಗಿರಲಿ, ಸಕ್ಕರೆ ಆಗಿರಲಿ, ಅದರ ಜೊತೆಗೆ ಗಾಣದ ಎಣ್ಣೆ ಅಂದರೆ ಅಡುಗೆ ಎಣ್ಣೆ. ಸೊ ಈ ಒಂದು ವಸ್ತುಗಳನ್ನು ಕೊಡುವಂತಹ ಕೆಲಸ ಈಗ ಆಹಾರ ಇಲಾಖೆ ಮಾಡ್ತಾ ಇದೆ ಒಂದು ಕಿಟ್ನ ಮುಖಾಂತರ. ಅದಕ್ಕೆ ಇಂದಿರಾ ಕಿಟ್ ಅಂತ ಕರೀತಾರೆ. ಸೊ ಆ ಒಂದು ಇಂದಿರಾ ಕಿಟ್ನಲ್ಲಿ ನಿಮಗೆ ಈ ಒಂದು ಪ್ಯಾಕೇಜಿನ ಮುಖಾಂತರ ಸೊ ನಿಮಗೆ ನ್ಯಾಯಬೆಲೆ ಅಂಗಡಿಯಲ್ಲಿ ಅಕ್ಕಿಯನ್ನು ಹೇಗೆ ತರ್ತಾ ಇರ್ತೀರಿ ಅದೇ ರೀತಿಯಾಗಿ ಈ ಒಂದು ವಸ್ತುಗಳನ್ನು ಕೂಡ ತೆಗೆದುಕೊಂಡು ಬರಬಹುದು. ಸೊ ಅದಕ್ಕೋಸ್ಕರ ನೀವು ಡಾಕ್ಯುಮೆಂಟ್ಸ್ಗಳನ್ನು ಕೊಡಬೇಕು, ಅಲ್ಲಿ ಹೋಗಿ ಭೇಟಿ ಕೊಡಬೇಕು, ಇಲ್ಲಿ ಹೋಗಿ ಭೇಟಿ ಕೊಡಬೇಕು, ಇದನ್ನು ಎಕ್ಸ್ಟ್ರಾ ದುಡ್ಡು ಕೊಟ್ಟು ತರಬೇಕು, ಆ ರೀತಿ ಏನಿಲ್ಲ, ಫ್ರೀಯಾಗಿಯೇ. ಸೊ ನ್ಯಾಯಬೆಲೆ ಅಂಗಡಿಯಲ್ಲಿ ಅಕ್ಕಿಯನ್ನು ಹೇಗೆ ತರ್ತಾ ಇದ್ದೀರಿ ಅದೇ ರೀತಿಯಾಗಿ ಈ ವಸ್ತುಗಳನ್ನು ಕೂಡ ತೆಗೆದುಕೊಂಡು ಬರಬಹುದು. ಸೊ ಈ ಒಂದು ಲೇಟೆಸ್ಟ್ ಆಗಿರ್ತಕ್ಕಂತಹ ಅಪ್ಡೇಟನ್ನು ನಿಮ್ಗೆ ತಿಳಿಸ್ಬೇಕಾಗಿತ್ತು. 23ನೇ ಕಂತಿನ ಹಣ ಕೂಡ ಜಮಾ ಆಗ್ತಾ ಇದೆ. ಜಮಾ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸೊ ಈ ವಸ್ತುಗಳ ಕೂಡ ಬಗ್ಗೆನೂ ಕೂಡ ಮಾಹಿತಿ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.